ಇವ ದಿಪ್ ದಿಪ್ಪಾಗಿ ದೋಸೆ ಮಾಡಿಟ್ಟಿದ್ದೀನಿ, ಯಾಕಂದ್ರೆ ಅವ್ರಿಗೆ ಹಲ್ಲಿಲ್ಲಲ್ರಿ, ಅದು ಬಿರುಸು ತಿನ್ನಕ್ಕಾಗಲ್ಲ. ಅವ್ರಿಗೆ
ನೀವು ಎಲ್ಲಾರ್ದು ಎಷ್ಟು ಕೇರ್ ಮಾಡ್ತೀರಿ.
ಇನ್ನೊಂದ್ ಎರಡು ಹಾಕಿ ಕೊಡ್ತೀನಿ ನೋಡಿ. ಈಗ ನಾಷ್ಟ ಸ್ಟಾರ್ಟ್ ಆಗೈತೆ ನೋಡ್ರಿ, ಎಲ್ಲರೂ ಆಯ್ತು. ಈಗ ತನುಗೆ ಮೆಹಂದಿ ಹಚ್ಬೇಕ್ರಿ.
ಅದನ್ನು ಬರ್ಲಾಕ ರೆಡಿ.
ಈಗ ರಾತ್ರಿ ಊಟಕ್ಕೆ ರೀ ಸಿಂಪಲ್ಲಾಗಿ ಒಂದು ಅನ್ನ ಮಾಡಿ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ರವಿವಾರ ಬೆಳಿಗ್ಗೆ ಏಳು ಗಂಟೆ ಆಗಿ ಇಪ್ಪತ್ತೈದು ನಿಮಿಷ ಆಗೈತ್ರಿ. ಆಲ್ರೆಡಿ ಜಳಕ ಮಾಡಿ ಬಂದೆ ನಾನು. ಈಗ ಸ್ವಲ್ಪ ನಾಷ್ಟಕ್ಕೂ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ನಮ್ಮ ಮನೆಯೊಳಗೆ ಸ್ವಲ್ಪ ಜಲ್ದಿ, ಎಷ್ಟು ಜಲ್ದಿ ನಾಷ್ಟ ಮಾಡಿ ಕೊಡ್ತೀನಲ್ರಿ ಅಷ್ಟು ಖುಷಿ ಪಡ್ತಾರೋ, ಅಂದ್ರೆ ಅವ್ರಿಗೆ ಚಲೋ. ಅದಕ್ಕಂತ ನಾನು ಜಲ್ದಿ ರೆಡಿ ಮಾಡಿ ಇಟ್ಕೊತೀನಿ ಯಾವಾಗಲೂ. ನೋಡಿರಲಿಲ್ಲ ಮೊನ್ನೆ ಹೋದ ರವಿವಾರ ಸ್ವಲ್ಪ ಲೇಟ್ ಆಗಿದ್ದಕ್ಕೆ ಹೆಂಗೆ ಗಡಿಬಿಡಿ ಆಗ್ಬಿಡ್ತು. ಅದಕ್ಕೆ ನಾನು ಆಲ್ರೆಡಿ ಮನೆಯೊಳಗೆಲ್ಲ ಇತ್ತಲ್ರಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆದರೆ ಸ್ವಲ್ಪ ಕೊಬ್ಬರಿನ ಕಟ್ ಮಾಡಿ ಇಟ್ಟಿದ್ದೀನಿ, ಮತ್ತು ಉಳ್ಳಾಗಡ್ಡಿನ ಕಟ್ ಮಾಡಿಬಿಟ್ಟು ನೀರೊಳಗೆ ಹಾಕಿ ಇಟ್ಟಿದ್ದೀನಿ ರೀ. ಯಾಕಂದ್ರೆ ಇವು ಭಾಳ ಕಾಂಗ್ ಅದಾವು, ಹೋಳ್ಬೇಕಾದ್ರೆ ಕಣ್ಣೆಲ್ಲ ಉರಿ ಸ್ಟಾರ್ಟ್ ಆಗ್ಬಿಡ್ತಾವ. ಅದಕ್ಕೆ ಸ್ವಲ್ಪ ಮ್ಯಾಲಿನ ಸಪ್ಪಿ ತೆಗೆದು ನೀರಾಗ ಹಾಕಿ ಇಟ್ಕೊಂಡ್ಬಿಟ್ಟು ಕಟ್ ಮಾಡ್ರೆ ಅದು ಕಾಂಗ್ ಬರಂಗಿಲ್ಲ ರೀ. ಇಲ್ಲಿ ಕೊಬ್ಬರಿ ಮತ್ತು ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಇಟ್ಟಿದ್ದೀನಿ. ಅಂದ್ರೆ ಜಳಕಕ್ಕೆ ಹೋಗಿಂತ ಮುಂಚೆ ರೀ ಎದ್ದ ಕೂಡಲೇ ಸ್ವಲ್ಪ ಬಿಸಿನೀರು ಕುಡಿದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈ ಕಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೊಟ್ಟಿಟ್ಟಿದ್ದೀನಿ, ಅಂದ್ರೆ ಬಟಾಟೆ ಪಲ್ಯ ಮಾಡಾಕ. ನಿನ್ನೆ ರುಬ್ಬಿಟ್ಟಿದ್ ಹಿಟ್ಟನ್ನು ಉಪ್ಪೈತೆ ನೋಡ್ರಿ. ಸ್ವಲ್ಪ ಉಪ್ಪಿಟ್ರೆ ದೋಸೆ ಚಲೋ ಆಗ್ತಾವೆ. ದೋಸೆ ಆದ್ರೂ ಮಾಡ್ಕೋಬೋದು, ಪಡ್ಡು ಆದ್ರೂ ಮಾಡ್ಕೋಬೋದು. ಉದ್ದಿನ ಬೇಳೆ ಮತ್ತು ಕಡ್ಲಿಬೇಳೆ ಹಾಕಿರ್ತೀವಲ್ರಿ ದೋಸೆ ಮತ್ತು ಪಡ್ಡು ಮಾಡಾಕ. ಇಡ್ಲಿಗಾದ್ರೆ ಕಡ್ಲಿಬೇಳೆ ಹಾಕಂಗಿಲ್ಲ. ಇಲ್ಲಿ ಬಟಾಟಿನ ಕುದಿಸಿಟ್ಟಿದ್ದೀನಿ. ಈಗ ಬಟಾಟೆ ಸುಲಿದ್ಬಿಟ್ಟು ಫಸ್ಟಿಗೆ ಸ್ವಲ್ಪ ಕಷಾಯ ಮಾಡ್ತೀನಿ, ತಲೆ ನೋವು ಆಗ್ತೈತೆ ನನಗೆ. ಯಾಕೆಂದ್ರೆ ಬೆಳಗ್ಗೆ ಸ್ವಲ್ಪ ಜಲ್ದಿ ಎದ್ಬಿಟ್ರೆ ಹಂಗೆ ಆಗುತ್ತಲ್ರಿ. ಮತ್ತು ಕ್ಲೈಮ್ಯಾಕ್ಸ ಭಾಳ ಕೋಲ್ಡ್ ಐತಿ, ಅದಕ್ಕೆ ಸ್ವಲ್ಪ ಕಷಾಯ ಮಾಡ್ಕೊಂಡು ಕುಡಿದ್ಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡ್ಬಿಡ್ತೀನಿ ರೀ. ಏನು ಜಾಸ್ತಿ ಟೈಮ್ ಬೇಕಾಗಿಲ್ಲ ರೀ. ಪಲ್ಯಕ್ಕೆ ಒಗ್ಗರಣೆ ಹಾಕೋದು, ಚಟ್ನಿನಂತೂ ರೆಡಿ ಮಾಡಿ ಇಟ್ಟಿದ್ದೀನಿ. ಬಡ ಬಡ ಹಾಕಿಬಿಟ್ಟು ರುಬ್ಬಿ ಒಗ್ಗರಣೆ ಹಾಕೋದು ಅಷ್ಟೇ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಒಳಗಡೆ ಚಟ್ನಿ ಮತ್ತು ಪಲ್ಯ ಎರಡೂ ರೆಡಿ ಆಗ್ತಾವೆ. ಇನ್ನೂ ಈ ಟೈಮ ಏಳು ಗಂಟೆ ಇಪ್ಪತ್ತೈದು ನಿಮಿಷ ಐತ್ಲ, ಬೇಕಾದಂಗೆ ಮಾಡ್ಕೋಬೋದು ಎಂಟೂವರೆ ತನಕ. ನಾನು ಅದ್ರ ಸಲ ಕಷಾಯ ಮಾಡಿದ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಇದಕ್ಕೆ ನೀರು ಕಾಸಕ್ಕೆ ಇಟ್ಬಿಟ್ಟು ಶುಂಠಿ ಮತ್ತು ದಾಲ್ಚಿನ್ನಿ, ಲವಂಗ, ಮೆಣಸ ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮತ್ತು ಸ್ವಲ್ಪ ತುಳಸಿ ರೀ ಹಾಕಿ ಕುದಿಸ್ಕೊಂಡ್ಬಿಟ್ಟು ಸ್ವಲ್ಪ ಬೆಲ್ಲ ಅರಿಶಿನ ಪುಡಿ ಹಾಕಿ ಕುಡಿಯೋದು ಅಷ್ಟೇ ರೀ.
ಆ ಕಡೆ ಕಷಾಯ ಆಗೋ ಮಟ್ಟ ರೀ ನಾನು ಈ ಕಡೆ ಚಟ್ನಿಗೆಲ್ಲ ಹಾಕಿ ಇಟ್ಬಿಡ್ತೀನಿ. ಮೊನ್ನೆ ಒಬ್ಬರು ಸಿಸ್ಟರೇ ಕೇಳಾಕತ್ತಿದ್ರ ರೀ, ಚಟ್ನಿಗೆ ಏನು ಹಾಕ್ತೀರ ಅಂತೇಳಿ. ನಾನಿಲ್ಲಿ ಕೊಬ್ಬರಿ ಮತ್ತು ಸ್ವಲ್ಪ ಶುಂಠಿ, ಒಂದು ನಾಲ್ಕೈದು ಹೆಸರಷ್ಟು ಬೆಳ್ಳುಳ್ಳಿ ಸುಲ್ಕೊಂಡ್ಬಿಟ್ಟು ಹಾಕಿದ್ದೀನಿ ರೀ. ಇದನ್ನ ಜಾರಿಗೆ ಹಾಕ್ಬಿಡ್ತೀನಿ. ಕರ್ಬೇವು ರೀ ಸ್ವಲ್ಪ ಜಾಸ್ತಿನೇ ಹಾಕೋಣ, ಯಾಕಂದ್ರೆ ರುಬ್ಬಿರ್ತೀವಲ್ಲ, ಎಲ್ಲರೂ ಇಷ್ಟಪಟ್ಟು ತಿಂತಾರು. ಇಲ್ಲಾಂದ್ರೆ ಹಂಗೆ ಒಗ್ಗರಣೆ ಜಾಸ್ತಿ ಹಾಕಿಬಿಟ್ರೆ ಅದು ತಿನ್ನಂಗಿಲ್ಲ ಅಂದ್ರೆ ತೆಗೆದು ಎತ್ತಿಟ್ಬಿಡ್ತಾರು. ಸ್ವಲ್ಪ ಕರ್ಬೇವು ಹಾಕಿದ್ದೀನಿ ಮತ್ತು ಸ್ವಲ್ಪ ಕೊತ್ತಂಬರಿ. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿ ಮೆಣಸಿನ್ಕಾಯಿ ರೀ. ಇವು ಜಾಸ್ತಿ ಖಾರ ಇಲ್ಲ ರೀ, ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಭಾಳ ಸಪ್ಪಗದಾವು. ಒಂದು ಎಂಟು ಒಂಬತ್ತು ಹಾಕಿದ್ದೀನಿ. ಮತ್ತು ಸ್ವಲ್ಪ ಪುಟಾಣಿ ರೀ, ಒಂದು ಸಣ್ಣ ಬಟ್ಲಷ್ಟು ಪುಟಾಣಿ ಹಾಕಿದ್ದೀನಿ. ಮತ್ತು ಸ್ವಲ್ಪ ಬೆಲ್ಲ ರೀ, ಒಂಚೂರು ಹಾಕೋಬೇಕು ಬೆಲ್ಲ, ಜಾಸ್ತಿನೂ ಹಾಕೋಬೇಕಾಗಿಲ್ಲ. ಸ್ವಲ್ಪ ಬೆಲ್ಲ, ಬೆಲ್ಲ ಆದ್ರೂ ಹಾಕೋಬೋದು, ಸಕ್ಕರೆ ಆದ್ರೂ ಹಾಕೋಬೋದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ರೀ. ಇದಕ್ಕೆ ಮೇನಾಗಿ ಹಾಕಬೇಕಾಗಿದ್ದ ಮೊಸರು ನೋಡ್ರಿ. ನಾವು ಹುಂಚೆ ಹಣ್ಣದ ಹಾಕ್ತೀವಲ್ಲ, ಅದಕ್ಕೆ ಅದ್ರ ಬದ್ಲಿ ಮೊಸರು ಹಾಕ್ಬಿಟ್ರೆ ಭಾಳ ಮಸ್ತ್ ಆಗುತ್ತೆ. ಒಂದು ಬಟ್ಲಷ್ಟ ಮೊಸರು ಹಾಕೊಂಡ್ಬಿಡ್ಬೇಕ್ರಿ. ಜಾಸ್ತಿ ಹುಳಿ ತೊಗೋಬಾರ್ದು ಮೊಸರು, ಸ್ವಲ್ಪ ಲೈಟಾಗಿ ಇದ್ದಿದ್ದನ್ನ ತೊಗೋಬೇಕ್ರಿ. ಅಲ್ಲಿ ಒಂದು ಬಟ್ಲಷ್ಟ ಮೊಸರು ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ನೈಸಾಗಿ ರುಬ್ಕೋಬೇಕ್ರಿ. ಒಮ್ಮೆ ಜಾಸ್ತಿ ನೀರು ಹಾಕಕ್ಕೆ ಹೋಗಬಾರ್ದು, ಇಲ್ಲಾಂದ್ರೆ ಜಾಸ್ತಿ ನೀರು ಹಾಕಿಬಿಟ್ರೆ ಏನಾಗುತ್ತಲ್ಲ, ಅದು ಸಣ್ಣಗ ಜಾಸ್ತಿ ನೀರು ಹಾಕಿಬಿಟ್ರೆ ಏನಾಗುತ್ತಲ್ರಿ, ಅದು ಸಣ್ಣ ಆಗಂಗಿಲ್ಲ, ಸ್ವಲ್ಪ ತರಿತರಿಯಾಗಿ ಉಳಿದು ಬಿಡ್ತೈತಿ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ್ಬಿಟ್ರೆ ರುಬ್ಕೊಂಡ್ಬಿಟ್ರೆ ಸಣ್ಣ ಆಗುತ್ತೆ. ಅದು ಒಬ್ಬೊಬ್ಬರು ಮಿಕ್ಸರ್ ಮೇಲೂ ಡಿಪೆಂಡ್ ಇರ್ತೈತಿ. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ನೈಸಾಗಿ ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕೊಂಡ್ಬಿಟ್ರೆ ಚಟ್ನಿ ರೆಡಿ ಆಗುತ್ತೆ ನೋಡ್ರಿ. ಇಷ್ಟೇ ರೀ ಸಿಂಪಲ್ಲಾಗಿ. ಈಗ ರುಬ್ಕೊಂಡ್ಬಿಡ್ತೀನಿ ರೀ ನಾನು. ಹಾಗಾದ್ರೆ ಫಸ್ಟಿಗೆ ಹಂಗೆ ರುಬ್ಕೊಂಡಿದ್ದೀನಿ ನಾನು. ಈಗ ನೀರು ಹಾಕ್ಕೊಂತೀನಿ. ಈಗ ಸ್ವಲ್ಪ ನೀರು ಹಾಕ್ಬಿಟ್ಟು ಮತ್ತೆ ರುಬ್ಕೋಬೇಕ್ರಿ. ಹಾಗಾದ್ರೆ ಈ ರೀತಿ ರುಬ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕೊಂಡ್ಬಿಡೋದು. ಕಷಾಯ ರೆಡಿ ಆಗೈತೆ ನೋಡ್ರಿ. ಇದಕ್ಕೆ ಬೇಕಂದ್ರೆ ನೀವು ಹಾಲು ಹಾಕೊಂಡ ಕುಡಿಬೋದ್ರಿ, ಬಟ್ ನನಗೆ ಹಾಲು ಇಷ್ಟ ಆಗಂಗಿಲ್ಲ. ಇಲ್ಲ ಬೆಳಗ್ಗೆ ಎದ್ದ ಕೂಡಲೇ ಚಹಾ ಕುಡಿಯೋರು ಇರ್ತಾರಲ್ರಿ, ಸ್ವಲ್ಪ ಚಹಾ ಅಂದ್ರೆ ಇಷ್ಟ ಆಗುತ್ತೆ. ಅವ್ರು ಏನು ಮಾಡ್ಬೇಕಂದ್ರೆ ಇದಕ್ಕೆ ಸ್ವಲ್ಪ ಚಹಾ ಪುಡಿ ಮತ್ತು ಹಾಲು ಹಾಕಿ ಕುಡಿದ್ಬಿಟ್ರೆ ನಡೀತೈತಿ.
ಈಗ ಚಟ್ನಿಗೆ ಒಗ್ಗರಣೆ ಹಾಕಿ ಇಟ್ಬಿಡ್ತೀನಿ ರೀ. ಪಲ್ಯ ಚಟ್ನಿ ಮಾಡಿ ಇಟ್ಬಿಡ್ತೀನಿ, ಬೇಕಂದಾಗ ದೋಸೆ ಹಾಕಕ್ ಬರ್ತೈತಿ. ಒಬ್ಬೊಬ್ರಿಗೆ ಒಂದೊಂದು ಟೈಮ್ ಬೇಕಾಗುತ್ತಲ್ರಿ. ಮನು ಕರಾಟೆ ಕ್ಲಾಸ್ ಹೋಗಿ ಅವ ಲೇಟ್ ಮಾಡಿ ಬರ್ತಾನೆ. ನಮ್ಮ ತನು ಆಲ್ರೆಡಿ ಜಳಕ ಮಾಡಿ ಬಂದಾವು, ಆಕಿಗೆ ನಾಷ್ಟ ಹಾಕಿ ಕೊಡ್ಬೇಕು ಆಕಿಗ.
ಹ್ಮ್.
ಅದಕ್ಕೆ ಚಟ್ನಿ ಒಗ್ಗರಣೆ ಹಾಕಿ ಪಲ್ಯ ಮಾಡಿ ಇಟ್ಕೊತೀನಿ. ಒಗ್ಗರಣೆಗೆ ರೀ ಒಂದು ಸ್ವಲ್ಪ ಸಾಸ್ವೆ ಹಾಕಬೇಕು, ಒಂದು ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಕರಿಬೇವು, ಒಂದು ಒಣ ಮೆಣಸಿನ್ಕಾಯಿ ರೀ. ಇಷ್ಟ. ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ಬೇಕು. ಈಗ ಇದು ಒಗ್ಗರಣೆ ರೆಡಿ ಐತಿ ನೋಡ್ರಿ. ಒಗ್ಗರಣೆ ರೆಡಿ ಆಗೈತಿ. ಇದನ್ನ ಚಟ್ನಿ ಮಿಕ್ಸ್ ಮಾಡಿಬಿಡ್ತೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಡ್ತೀನಿ. ನಿಮ್ಗೆ ತೆಳಗ್ ಬೇಕಂದ್ರೆ ತೆಳಗ್ ಮಾಡ್ಕೋಬಹುದು, ನಾನು ಇಷ್ಟ ಬಿಡ್ತೀನಿ.
ತೆಳ್ಳಗಿಲ್ಲ.
ತೆಳಗ್ ಮಾಡಲೆ ಭಾಳ ತೆಳ್ಳಗೆ ಸರಿ ಅನ್ಸಲ್ಲ, ಇಷ್ಟೇ ಇರಲಿ.
ಹ್ಮ್.
ಇನ್ನು ಬಟಾಟೆ ಪಲ್ಯ ಮಾಡಕ್ಕೆ ಉಳ್ಳಾಗಡ್ಡಿ ಕಟ್ ಮಾಡ್ಕೊತೀನಿ. ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿನೇ ತೊಗೊಂಡಿದ್ದೀನಿ, ಯಾಕಂದ್ರೆ ಬಟಾಟೆ ಸ್ವಲ್ಪ ಅದಾವಲ್ರಿ, ಅದಕ್ಕಂತ ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಹಾಕಿ ಮಾಡ್ತೀನಿ. ಅಂತನೂ ಬಟಾಟೆ ಸುಲಿಯಾಕತ್ತಾಳು. ಇವತ್ತನು ಜಳಕ ಮಾಡಿ ಜಲ್ದಿ ಮಾಡ,
ಹ್ಮ್.
ಯಾಕಂದ್ರೆ ಮೆಹಂದಿ ಕಲ್ಸಿಟ್ಟಿನಲ್ರಿ, ಮತ್ತೆ ಕೂದ್ಲ ಒಣಗಿಸ್ಕೊಂಡ್ಬಿಟ್ಟು ಮತ್ತೆ ಮೆಹಂದಿ ಹಚ್ಕೋಬೇಕಲ್ಲ. ಫಸ್ಟಿಗೆ ಮೆಹಂದಿ ಹಚ್ಕೋಕ್ಕಿಂತ ಮುಂಚೆ ತಲೆ ತೊಳ್ಕೊಬೇಕು, ಆಮೇಲೆ ಮತ್ತೆ ಮೆಹಂದಿ ಹಚ್ಕೋಬೇಕು.
ಹಚ್ಕೊಂತ ಆಮೇಲೆ
ಅದಕ್ಕಂತ ಹೇಳಿ
ನೀರ್ ಬಂದ್ಮೇಲೆ ಹಚ್ಕೊಂಡು.
ಯಾಕೆ
ನೀರ್ ಇರ್ಲಿಲ್ಲ ಜಗ ಇಲ್ಲ.
ಅದಾವಲ್ಲ ನೀರು? ಹ್ಞೂ, ಅದು ಸೋಲಾರ್ದ.
ಹ್ಮ್.
ಹಾಗಾದ್ರೆ ಬಟಾಟೆ ಪಲ್ಯನೂ ರೆಡಿ ಆಗೈತಿ. ಇನ್ನು ದೋಸೆ ಹಾಕಿದಾನ. ಎಲ್ಲರೂ ನಮ್ಮ ಮನೆಯೊಳಗೆ ತನು ಮನು ನಮ್ಮ ಮನೆಯವರು ಕಾಯಕ್ ಕುಂತಾರೆ. ಎಂಟಾಗೈತೆ ಟೈಮ್,
ಎಂಟೂವರೆ.
ಎಂಟೂವರೆ ಆಯ್ತಾ?
ಹ್ಮ್.
ಹ್ಞೂ. ಇನ್ನು ಎಲ್ಲಾರ್ಗಿ ದೋಸೆ ಹಾಕಿ ಕೊಡೋದು ಒಂದು ದೊಡ್ಡ ಕೆಲಸ ಇದೆ.
ನಾ ಯಾಕೆ ಕೊಡ್ತೀನಿ? ನೀವು ತಿನ್ರಿ ಫಸ್ಟ್.
ಸ್ವಲ್ಪ ನಂಗೆ ಹಸಿವಿಲ್ಲ, ನಂಗೆ ಹಸಿವಿಲ್ಲ ಈಗ.
ನೀವು ತಿಂದ್ರೆ ನಾ ಇಲ್ಲ.
ಆಮೇಲೆ ನಾನು ತಿಂತೀನಿ.
ಪೆಹ್ಲಾ ನೀವು ತಿನ್ರಿ.
ಯಾವಾಗಲೇ ನಂಗೆ ಹಸಿವಿಲ್ಲ ಈಗ.
ಪಪ್ಪ ನೀವು ಪಪ್ಪ ನೀವು ತಿನ್ರಿ.
ನಮ್ಮ ಪಪ್ಪ ಫಸ್ಟ್ ಕೊಡ್ಬೇಕು. ಫಸ್ಟ್ನೇ ದೋಸೆ ಒಂದು ಸರಿ ಹೇಳಂಗೆ ಇಲ್ಲ, ನಿಮ್ಗೆ ದೋಸೆನೇ ಹಾಕಕ್ ಬರಲ್ಲ ಅಂತ ಹೇಳಿ, ಹೌದಿಲ್ಲ?
ನಾ ಏನೂ ಅಂದೇ ಇಲ್ಲ.
ಮತ್ತೆ ಫಸ್ಟಿಗೆ ಒಂದ್ಸಲ ಇದು ತವಿ ಮೇಲೆ ಹಂಗೆ ಆಗುತ್ತೆ, ಯಾಕಂದ್ರೆ ಇದು ನಾನ್ ಸ್ಟಿಕ್ ಅಲ್ರಿ, ಕಬ್ಬಿಣ ತವಿ ಐತಿ, ಎಷ್ಟೋ ವರ್ಷಗಳಿಂದ ಬಳಸಾಕತ್ತೀವಿ,
ಎಷ್ಟು ವರ್ಷಗಳಾಯ್ತು?
ಚಲೋ ಅಲ್ಲ.
ಎಷ್ಟೋ ವರ್ಷ.
Old is gold.
Gold is gold. ಒಂದೆರಡು ಹಂಗೆ ಆಗ್ತಾವ, ಒಂದು ಅಥವಾ ಎರಡು, ಮತ್ತೆ ಚಲೋ ಹೇಳಕ್ ಸ್ಟಾರ್ಟ್ ಆಗ್ತಾವ. ಮತ್ತೆ ನಾನು ಏನ್ ಮಾಡ್ತೀನಿ ಅಂದ್ರೆ ಇದ್ರ ಮೇಲೆ ಚಪಾತಿನೂ ಮಾಡ್ತೀನಿ, ರೊಟ್ಟಿನೂ ಮಾಡ್ತೀನಿ ರೀ. ಹಿಂಗಾಗಿ ಏನಾಯ್ತು?
ತೆಮಿ ತೆಮಿಯಾಗಿ ಉಳ್ದಿಲ್ಲ.
ಹೌದ, ಮತ್ತೊಂದು ತಂದಿಲ್ಲ, ಅದ್ ಮ್ಯಾಲ ಮಾಡ್ಬೇಕಿತ್ತಲ್ಲ, ಅದು ನೋಡ್ಬೇಕು, ಅದ್ ಮ್ಯಾಲ ಬರ್ತೈತಿ.
ದೋಸೆ ಮಾಡ್ತಾರೇನ್ರಿ ಅದ್ರ ಮ್ಯಾಗ?
ಅದಕ್ಕೆ ತಂದಿದ್ದೀನಿ ನೋಡಿ. ಅದೇನು ಹೌದು, ನಾನು ಆಯ್ತು ಅದನ್ನೇ ಮಾಡೋಣ ಇದು.
ಚಪಾತಿ ಮಾಡ್ತಾರ.
ಹ್ಞೂ ಹಾಗಾರಿ ನಾಷ್ಟಕ್ಕೆ ಎಲ್ಲರದು ಆಯಿತು. ಇನ್ನು ಬಾಜುಕಿನ ಮನೆಯವ್ರು ಮೊನ್ನೆ ಪ್ಲೇಟ್ ಕೊಟ್ಟಿದ್ರ, ಅದನ್ನ ಕೊಡಬೇಕು. ಮತ್ತು ಇಲ್ಲಿ ಅಜ್ಜಾಗ ಡಬ್ಬಿ ಕಟ್ಬೇಕ್ರಿ. ಅವ್ರು ರವಿವಾರಕ್ಕೊಮ್ಮೆ ಅವ್ರ ಕ್ಯಾಂಟೀನಿಂದ ಊಟ ಬರಂಗಿಲ್ಲ, ಅದಕ್ಕಂತ ಇವ ದಿಪ್ ದಿಪ್ಪಾಗಿ ದೋಸೆ ಮಾಡಿಟ್ಟಿದ್ದೀನಿ. ಯಾಕಂದ್ರೆ ಅವ್ರಿಗೆ ಹಲ್ಲಿಲ್ಲಲ್ರಿ, ಅದು ಬಿರುಸು ತಿನ್ನಕ್ಕಾಗಲ್ಲ. ಅದಕ್ಕಂತ ಇನ್ನು ಅವ್ರಿಗೆ
ನೀವು ಎಲ್ಲಾರು ಎಷ್ಟು ಕೇರ್ ಮಾಡ್ತೀರಿ.
ಇನ್ನೊಂದು ಎರಡು ಹಾಕಿ ಕೊಡ್ತೀನಿ ಅವ್ರ ಪ್ಲೇಟಿಗೆ ನಿಂದ್ರ. ಏನು ಅವ್ರಿಗೆ ಅಷ್ಟು ಹಾಕಿ ಕೊಡ್ತಾ ಆಮೇಲೆ ನಾನು ನಾಷ್ಟ ಮಾಡ್ತೀನಿ.
ನಾ ಇಲ್ವಾ ಡೈರೆಕ್ಟ್ ಪೆಲ್ಲ ನಾ ಹೊಟ್ಟಿ ತುಂಬಿಸು, ನಾ ಆಮೇಲೆ ಮತ್ತವ್ರಿಗೆ ಮಾಡ.
ಹಾಂ, ಏನಾಯ್ತು? ಫಸ್ಟಿಗೆ ನೀನು
ಪೆಲ್ಲ ನಾ ಹೊಟ್ಟಿ ತುಂಬಿಸು, ನಾ ಆಮೇಲೆ ಮತ್ತವ್ರಿಗೆ ಮಾಡ್ತಾರೆ.
ಡಿಮಾಂಡ್ ಆಗುತ್ತೆ, ಮತ್ತೆ ಮಾಡ್ಕೊಡ್ಬೇಕು ಮಾಡ್ಕೊಡ್ಬೇಕು ಅನ್ನೋದು ಒಂದು ಇದು ಇರ್ತೈತಲ್ಲ. ಹ್ಮ್ ಅದಕ್ಕೆ ಅವ್ರಿಗೆ ಒಂದು ಒಂದು ಎರಡು ಮೂರು ಹಾಕಿ ಪ್ಲೇಟ್ ಕೊಟ್ಟೆ, ಇದು ಅಜ್ಜಾಗ ಡಬ್ಬಿ ಕಟ್ಟಿ ಆಮೇಲೆ ನಾವು ಸಾವಕಾಶ ಒಂದೆರಡು ಹಾಕೊಂಡು ತಿಂತೀವಿ. ಎಷ್ಟು ಕೆಮ್ಮಾತಿ?
ಘೂರ್ತಾವ್ರಿ.
ಹಾ, ಬೇಕತ್ಲೆ ಕೆಮ್ತಾಳ. ನಾನು ವಿಡಿಯೋ ಮಾಡ ಬಂದಾಗ ಒಮ್ಮೆ.
ಹ್ಮ್ ಹೌದು.
ಈಗ ನಾಷ್ಟಾ ಸ್ಟಾರ್ಟ್ ಆಗೈತಿ ನೋಡ್ರಿ.
ಬೇಡ.
ಎಲ್ಲರದು ಆಯ್ತು, ಇನ್ನ ನಾವು ಮಾಡೋದು. ಈಗ ತನಗೆ ಮೆಹಂದಿ ಹಚ್ಬೇಕ್ರಿ. ನಿನ್ನೆ ಕಲ್ಸಿಟ್ಟಿದ್ದೆಲ್ಲ, ಅದಕ್ಕನ ಒಂದು ದೊಡ್ಡ ಸೈಜ್ ನಿಂಬೆಹಣ್ಣು ಹಾಕಿ ಕಲ್ಸಿಟ್ಟಿದ್ದೀನಿ ರೀ. ಫಸ್ಟಿಗೆ ತನಗೆ ಹಚ್ತೀನಿ, ಆಮೇಲೆ ಮನುಗೆ ಹಚ್ತೀನಿ. ಮನುಗೆ ಈಗ ಒತ್ತಾಯ ಮಾಡಿ ಜಳಕಕ್ಕೆ ಕಳ್ಸಿದ್ದೀನಿ ರೀ. ಯಾಕಂದ್ರೆ ಸ್ವಲ್ಪ ತಲೆ ತೊಳ್ಕೊಂಬಿಟ್ಟು ಹಚ್ಬಿಟ್ರೆ ಅದು ಚಲೋತ್ನಾಗ ಹತ್ತತ್ರಿ, ಇಲ್ಲಾಂದ್ರೆ ಡ್ಯಾಂಡ್ರಫ್ ಮತ್ತು ಎಣ್ಣೆ ಇರ್ತೈತಲ್ಲ, ಹಿಂಗಾಗಿ. ಬರ್ರಿ ಮೇಡಮ್.
ಮೆಹಂದಿ ಚಲ್ಬಾರ್.
ಮ್ಯಾಲ ವೇಲ್ ಸುತ್ಕೊಂಡ ಚೆಲ್ಬಾರ್ದಂತೇಳಿ ಅದೊಂದು ಹೊಸ ಸ್ಟೈಲ್ ಏನು ಕೂಡ ಚೆನ್ನಾಗಿದೆ.
ಹ್ಮ್ मुकुंद पहले बड़े बाद में छोटे।
ಹ್ಞೂ ಹ್ಞೂ
ಮುಂದೆ
ಚಲ್ತಿತ್ತು ಚಲ್ತಿತ್ತು. ಈಗ ತನಗೆ ಹಚ್ಬಿಡೋಣ. ಬಾ ಮಮ್ ನೀನು ಜಲ್ದಿ. ಯಾವಾಗಲೂ ಖಾಲಿ ಕೈಲಿ ಹಂಗೆ ಹಚ್ಚಕ್ಕೆ ಹೋಗ್ಬಾರ್ದ್ರಿ, ಇಲ್ಲಾಂದ್ರೆ ಕಪ್ಪಾಗ್ಬಿಡ್ತಾವೆ. ನಿನ್ನೆ ಕಲ್ಸಿದ್ದನಕ್ಕೆ ಕಲ್ಸಿದ್ದಕ್ಕೆ ಹೆಂಗೆ ಕಪ್ಪಾಗ್ಬಿಟ್ಟಾವ ಕೈಯ, ಮತ್ತು ಉಗುರುನು ಕಪ್ಪಾಗ್ತಾವು. ಅದಕ್ಕೆ ತಿಳಿ ಬರ್ತಾವಲ್ರಿ, ಇಂಥದ್ದು ಹಾಕ್ಬಿಟ್ಟು ಕೈಗೆ ಹಚ್ಚೋದು. ಬರ್ರಿ ಕೂಡ್.
ಇದು ಅಲ್ಲಿ ನಡುವೆ ಹಿಡ್ದು.
ಹ್ಞೂ ಆಯ್ತು. ಹಾಗಾದ್ರೆ ಇವತ್ತು ಸಂಡೇ ಐತೆ ಅಂತೇಳಿ ನಾನು ತನು ಮನು ಕೂಡ್ಬಿಟ್ಟೆ ಕೇಕ್ ಮಾಡೀವಿ. ಯಾಕಂದರೆ ಕೇಕ್ ತಿನ್ನಂಗೆ ಆಗಿತ್ತು ನನ್ನ ಮಕ್ಕಳಿಗೆ, ಅದಕ್ಕಂತೇಳಿ ಕೇಕ್ ಮಾಡಿ ಇಟ್ಟಿವ್ರಿ. ಇಷ್ಟೊತ್ತಂತೆ ಕೆಲಸನೇ ಆಯಿತು, ಬಾಂಡೆ ತೊಳೆಯೋದು ಮತ್ತು ಅರ್ಬಿ ತೊಳೆಯೋದು, ತಲೆಗೆ ಮೆಹಂದಿ ಹಚ್ಕೊಳ್ಳೋದು, ತಲೆ ಅದನ್ನ ವಾಶ್ ಮಾಡ್ಕೊಳ್ಳೋದು ಎಲ್ಲ ಮುಗಿಸ್ಬಿಟ್ಟು ಈಗ ಸಂಜೆ ಮುಂದಾಗ ಐದೂವರೆ ಹಾಕೊಂಡೈತಿ. ಕೇಕ್ ರೆಡಿ ಮಾಡಿ ಇಟ್ಟಿದ್ದೀವಿ ರೀ. ಇದು ರೆಸಿಪಿ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ, ನೆಕ್ಸ್ಟ್ ಟೈಮ್ ಮಾಡಿದಾಗ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಎರಡು ಸಲ ಆಯ್ತು ಹಂಗೆ ಅನ್ನಕತ್ತೀನಿ ರೀ. ಯಾಕಂದ್ರೆ ಮಾಡಕ್ಕೆ ವಿಡಿಯೋ ಮಾಡ್ಬೇಕಂದ್ರೆ ಸ್ವಲ್ಪ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ರೆಡಿಯಾಗಿ ಅಂದ್ರೆ ಎಲ್ಲ ನೀಟಾಗಿ ಮಾಡ್ಬೇಕಾಗತ್ತೆ. ರೆಸಿಪಿ ಶೇರ್ ಮಾಡ್ಕೋಬೇಕಾದ್ರೆ ಏನು ಮಾಡ್ಕೊಳಕ್ ಹೋಗಿ ಹೋಗ್ಲಿಲ್ಲ, ಬ್ಯಾಸರ ಬಂದಿತ್ತು ನನಗೂ ಭೀ. ಮತ್ತು ಮೆಹಂದಿ ಹಚ್ಕೊಂಡಿದ್ದೆ ತಲೆಗೆಲ್ರಿ, ಅದಕ್ಕಂತೇಳಿ ಹಂಗೆ ಮಾಡಿ ಇಟ್ಟ ಈಗ ರೆಡಿ ಆಗೈತಿ. ಈಗ ಕೇಕ್ ತಿಂತೀವಿ ನಾವು.
Happy ten million.
ಹ್ಞೂ ನಿಮ್ಮ ಅಜ್ಜಿ ಆಗ್ಲಿ ನಿನ್ ಬಾಯ ಇರ್ಕಿಲಿ.
ಅದನ್ನು ಬರ್ಲಾಕ ರೆಡಿ ಆಗಲ್ಲಾಗಿ ಟೆನ್ ಮಿಲಿಯನ್.
ಇಲ್ಲ ಚಾಕು ಇದು ಐತಲ್ಲ ಆಗ ನಮ್ಮ ಮನು ಅದ್ರಾಗ ಇದು ಹಾಕ್ಯಾನ್ರಿ, ಓರೇ ಬಿಸ್ಕಿಟ ಪೌಡರ್ ಮಾಡಿ ಹಾಕ್ಯಾನ, ಅದಕ್ಕೆ ಕಲರ್ ಹಿಂಗ್ ಬಂದೈತಿ ನೋಡಿ. ಟೇಸ್ಟ್
ನೀನು
ನಾನು ಒಳ್ಳೆ
ಚಲೋ ಆಗೈತಿ. ಸ್ವೀಟ್ ಸ್ವೀಟ್ ಕಮ್ಮಿ ಆಗೈತಿ.
ಪರವಾಗಿಲ್ಲ. ಹ್ಮ್ ಅದಕ್ಕೆ ಇನ್ನೊಂದು ಸ್ವಲ್ಪ ಶುಗರ್ ಸಿರಪ್ ಹಾಕ್ಬೇಕಿತ್ತು.
ಹ್ಞೂ.
ಮ್ಯಾಲಿನ ಸ್ವೀಟ್ ಆಗೈತಿ, ಮ್ಯಾಲ ಹಾಕಿಲ್ಲ, ಕೆಳಗಡೆ ಸ್ವಲ್ಪ ತಿನ್ರಿ. ಈಗ ರಾತ್ರಿ ಊಟಕ್ಕೆ ರೀ ಸಿಂಪಲ್ಲಾಗಿ ಒಂದು ಅನ್ನ ಮಾಡ್ಕೊಳ್ಳೋಣ ಅಂಥೇಳಿ ಇಲ್ಲಿ ಅಕ್ಕಿ ತೊಳೆದಿಟ್ಟಿದ್ದೀನಿ. ಮತ್ತು ಬಟಾಣಿ ಮತ್ತು ಮೆಂತಿ ಪಲ್ಯ ಹಾಕಿಬಿಟ್ಟು ರೈಸ್ ಮಾಡ್ಕೊಳ್ಳೋಣ ಅಂತೇಳಿ. ಇಲ್ಲಿ ಬಟಾಣಿ ಸ್ವಲ್ಪ ನೀರೊಳಗೆ ನೆನೆಸಿ ನೆನ್ಸಾಕೆ ಇಟ್ಟಿದ್ದೀನಿ ರೀ. ಯಾಕಂದ್ರೆ ಇವು ಐಸ್ ಬಾಕ್ಸ್ನಾಗ ಇಟ್ಟಿರ್ತೀನಲ್ರಿ, ಸ್ವಲ್ಪ ಐಸ್ ಆಗಿರ್ತಾವೆ, ನೀರೊಳಗೆ ಹಾಕಿ ಇಟ್ಟಿದ್ದೀನಿ. ಬಟಾಣಿ ರೈಸ್ ಮಾಡ್ಕೊಳ್ಳೋಣ ಅಂಥೇಳಿ ಅದಕ್ಕೆ ಸ್ವಲ್ಪ ತರಕಾರಿ ಹಾಕಿಬಿಡೋಣ ಅಂತೇಳಿ ಮೆಂತ್ಯ ಪಲ್ಯನ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಜಾಸ್ತಿ ಇತ್ತಲ್ಲ ಮೆಂತ್ಯ ಪಲ್ಯ, ಅದನ್ನು ಸ್ವಲ್ಪ ಹಾಕೋಣ ಅಂತೇಳಿ ಅದನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಬೀನ್ಸು ಇದ್ದು ಅವನು ಕಟ್ ಮಾಡಿ ಇಟ್ಟಿದ್ದೀನಿ. ಟೊಮೆಟೊ, ಉಳ್ಳಾಗಡ್ಡಿ, ಇದು ಮೆಣಸಿನ್ಕಾಯಿ ಇಷ್ಟಂತೂ ನಾರ್ಮಲ್ ಮಸಾಲೆ ಬೇಕಾ ರೀ. ಇವತ್ತು ಸಿಂಪಲ್ಲಾಗೆ ಭಾಳ ಜಾಸ್ತಿ ಏನು ಮಸಾಲೆ ಹಾಕ್ದೇ ರೈಸ್ ಮಾಡ್ಕೊಳ್ಳೋಣ ಅಂತೇಳಿ. ಇದು ಗ್ರೀನ್ ಚಟ್ನಿ ಇದನ್ನು ಸ್ವಲ್ಪ ಹಾಕ್ತೀನಿ. ಈಗ ಹೆಂಗೆ ಮಾಡೋದಂತ ಸಿಂಪಲ್ಲಾಗೆ ನೋಡ್ಕೊಂಬರನ್ರಿ. ರಾತ್ರಿ ಊಟಕ್ಕೆ ಅಥವಾ ಬೆಳಗ್ಗೆ ನಾಷ್ಟಕ್ಕೆ ಗಡಿಬಿಡಿ ಒಳಗೆ ಈ ರೀತಿ ಮಾಡಿಕೊಟ್ರೆ ಹೆಲ್ದಿಯಾಗೂ ಇರ್ತೈತ್ರಿ ಮತ್ತು ಟೇಸ್ಟ್ನೂ ಇರ್ತೈತಿಲ್ಲ. ಅದಕ್ಕಂತೇಳಿ ನಾನು ಇಷ್ಟೋ ತನಕ ವಿಚಾರ ಮಾಡ್ತಾ ಇದ್ದೆ, ಏನು ಚಪಾತಿ ಮಾಡಲಿ, ರೊಟ್ಟಿ ಮಾಡಲಿ, ಅದು ಮಾಡಲಿ, ಇದು ಮಾಡಲಿ ಅಂತ ವಿಚಾರ ಮಾಡ್ತಾ ಮಾಡ್ತಾ ರೊಟ್ಟಿ ವಲ್ಲಂತ ಒಬ್ರು ಅಂದರು, ಒಬ್ರು ಚಪಾತಿ ವಲ್ಲಂತ ಒಬ್ರು ಅಂದರು. ಹಿಂಗಾಗಿಸಿಂದ ಈ ರೀತಿ ರೈಸ್ ಮಾಡಿ ಕೊಟ್ಬಿಟ್ರೆ ಆಯ್ತಾ ಅಂಥೇಳಿ ನೈ ಕೇಕ್ ಬೇರೆ ತಿಂದಾರಲ್ರಿ, ಹಿಂಗಾಗಿ ಹಶು ಇಲ್ಲ ನಾಕತ್ತಿದ್ರು. ಇದಿಷ್ಟು ಉಳ್ದೈತೆ ನೋಡ್ರಿ ಕೇಕ, ಇದಿಷ್ಟು ಖಾಲಿ ಆಗುತ್ತೆ ಊಟ ಆಗೋ ತನಕ ಸ್ವಲ್ಪ ಸ್ವಲ್ಪ ತಿಂದ್ಬಿಡ್ತಾರೆ. ಅದಕ್ಕೆ ಪಟ್ಟಂತ ಇದೊಂದು ರೈಸ್ ಮಾಡಿ ಕೊಟ್ಬಿಡ್ತೀನಿ ರೀ. ಹೆಣ್ಮಕ್ಳಿಗೆ ಹೆಂಗೆ ಗೊತ್ತೇನ್ರಿ, ಏನು ಅಡುಗೆ ಮಾಡೋದು ಒಂದು ದೊಡ್ಡ ಇದು ಆಗುವ ಪ್ರಶ್ನೆ ಆಗ್ಬಿಟ್ಟಿರ್ತೈತಿ. ಯಾಕಂದ್ರೆ ಅದನ್ನು ವಲ್ಲಂತ ಒಬ್ರು ಅಂತಾರು, ಅದನ್ನು ವಲ್ಲಂತ ಒಬ್ರು ಅಂತಾರು. ಏನು ಮಾಡೋದು, ಏನು ಕೇಳಿದ್ರು ಒಬ್ಬೊಬ್ರು ಒಂದೊಂದು ರೀತಿ ಹೇಳ್ತಾರು. ಅದು ಏನು ಮಾಡ್ಬೇಕಂತ ಗೊತ್ತಾಗಂಗಿಲ್ಲ. ಈಗ ಒಂದೆರಡು ಚಮಚ ಅಷ್ಟೇ ಎಣ್ಣೆ ಹಾಕೊಂತಿದ್ರೆ, ಜೀರಿಗೆ ಸಾಸ್ವಿ ಏನೂ ಹಾಕೋದಿಲ್ರಿ, ಬರೀ ಒಂದೆರಡು ಚಮಚ ಅಷ್ಟೇ ಎಣ್ಣೆ ಹಾಕೊಂಡಿದ್ದೀನಿ. ತುಪ್ಪ ಹಾಕೊಂಡ್ರಂತೂ ಇನ್ನೂ ಮಸ್ತ್ ಆಗುತ್ತೆ. ಫಸ್ಟಿಗೆ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಹಾಕ್ಬಿಡ್ತೀನಿ.
ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಸ್ವಲ್ಪ ಹುರ್ಕೋಬೇಕ್ರಿ. ಇದು ಸ್ವಲ್ಪ ಹುರಿಯಾಕ ಲೇಟ್ ಆಗ್ತಾವಲ್ರಿ. ಟೊಮೆಟೊ ಮತ್ತು ಬೀನ್ಸ್ ಇದು ಸ್ವಲ್ಪ ಜಲ್ದಿ ಹುರಿತಾವ. ಬೀನ್ಸ್ ಇದಕ್ಕೆ ಹಾಕ್ಬಿಡ್ತೀನಿ, ಯಾಕಂದ್ರೆ ಸ್ವಲ್ಪ ಚಲೋತ್ನಾಗ ಹುರಿದಷ್ಟ ಅದು ಸ್ಮೆಲ್ ಇರಂಗಿಲ್ಲ ರೀ ಬೀನ್ಸ್ದ. ಈಗ ಉಪ್ಪು ಹಾಕ್ತೀನಿ. ನಾನು ಫಸ್ಟ್ ಟೈಮ್ ಮಾಡಕತ್ತಿದ್ರಿ ಈ ರೀತಿ. ಮಾಡಿರ್ತೀನಿ ಯಾವಾಗ ಯಾವಾಗ ನನ್ನ ಮನ್ಸಿಗೆ ಏನ್ ಬರ್ತೈತಿಲ್ಲ, ಹೆಂಗ್ ಮಾಡಕ್ ಅನ್ಸುತ್ತಲ್ಲ ಹಂಗ ಮಾಡ್ಬಿಡೋದು. ಒಟ್ಟೆ ಟೇಸ್ಟ್ ಆಗ್ಬೇಕ್ರಿ ಅದು. ಯಾವುದೇ ಅಡ್ಗಿಗೆ ಖಾರ ಉಪ್ಪ ಕರೆಕ್ಟ್ ಆಗಿ ಇಟ್ಬಿಟ್ರೆ ಅದು ಅಡ್ಗೆ ರುಚಿ ಆಗೇ ಆಗ್ತೈತ್ರಿ. ಈಗ ಉಳ್ಳಾಗಡ್ಡಿ ಬೀನ್ಸ್ ಮೆಣಸಿನ್ಕಾಯಿ ಸ್ವಲ್ಪ ಹುರಿದಾವ ನೋಡ್ರಿ. ಹ್ಮ್ ಮೆಂತ್ಯ ಪಲ್ಯ ಹಾಕ್ಬಿಡೋಣ, ಮತ್ತೆ ಟೊಮೆಟೊ ಹಾಕೋಣ. ಮತ್ತೆ ಯಾವ ತರಕಾರಿ ಇರ್ತೈತೆ ಅಲ್ಲಿ ಮನೆಯೊಳಗ ಕ್ಯಾರೆಟ್ನು ಹಾಕ್ಬೋದು. ಗ್ರೀನ್ ರೈಸ್ ಅಂತ ಮಾಡ್ಕೊಂಡ್ಬಿಡೋದ್ರಿ, ಎಲ್ಲ ತರಕಾರಿ ಹಾಕ್ಬಿಟ್ಟೆ ಹಸಿರಾಗಿ ಚಂದ ಕಾಣ್ತೈತಿ, ಮತ್ತೆ ಟೇಸ್ಟ್ನು ಇರ್ತೈತ್ರಿ. ಮತ್ತೆ ಬಟಾಣಿ ಸ್ವಲ್ಪ ಹುರ್ಕೋಬೇಕ್ರಿ ಇದೆಲ್ಲ. ಈಗ ಒಂದ್ ಸ್ವಲ್ಪ ಧನಿಯಾ ಪುಡಿ ಹಾಕಂದ್ರಿ, ಮತ್ತೆ ಸ್ವಲ್ಪ ಗರಂ ಮಸಾಲ ಹಾಕೋಣ. ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಅಕ್ಕಿ ಹಾಕ್ಬಿಡ್ಬೇಕ್ರಿ. ಈ ಮಸಾಲೆ ಏನು ಹಾಕ್ಲಿಕ್ಕಂದ್ರ ಮಸಾಲೆ ಏನು ಹಾಕ್ಲಿಕ್ಕಂದ್ರ ನಡಿತೈತ್ರಿ, ಇದ್ದಿದ್ದಿಲ್ಲ ಅಂದ್ರೆ. ಬಟ್ ನಾನು ಇತ್ತಲ್ಲ ಅಂತ ಸ್ವಲ್ಪ ಹಾಕಿದೀನಿ, ಇನ್ನೊಂದ್ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಆಗ್ಲಿ ಅಂತೇಳಿ. ಸಾರಿ, ಇದು ಹಾಕ್ಬೇಕಿತ್ತು ಗ್ರೀನ್ ಚಟ್ನಿ ರೀ. ಇದು ಗ್ರೀನ್ ಚಟ್ನಿ ಸ್ವಲ್ಪ ಹಾಕ್ತೀನಿ. ಆಲ್ಮೋಸ್ಟ್ ಒಂದು ಡಬ್ಬಿ ಮಾಡಿ ಇಟ್ಟಿದ್ದಲ್ರಿ, ನಾಲ್ಕು ದಿವ್ಸನಾಗ ಖಾಲಿ ಆಗ್ಬಿಟ್ಟೈತಿ. ಒಂದ್ ಎರಡು ಚಮಚದಷ್ಟ ಹಾಕಿದೀನಿ. ಯಾಕಂದ್ರೆ ಇದ್ರೊಳಗೆ ಶುಂಠಿ ಬೆಳ್ಳುಳ್ಳಿ ಮತ್ತ ಪುದೀನ ಫ್ಲೇವರ್ ಎಲ್ಲ ಇರ್ತೈತಲ್ರಿ, ಟೇಸ್ಟ್ ಬರ್ತೈತಿ. ಹಾಕಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ ಅಕ್ಕಿ ಹಾಕ್ಬೇಕು. ಅಕ್ಕಿ ಹಾಕಿ ಒಂದ್ಸಲ ಚಲೋತ್ನ ಮಿಕ್ಸ್ ಮಾಡಿ, ಇದು ಅಕ್ಕಿ ಎಷ್ಟು ತೊಗೊಂಡಿರ್ತೀವಲ್ಲ ಅದಕ್ಕೆ ಡಬಲ್ ನೀರು ಹಾಕ್ಬಿಟ್ಟ ಒಂದೆರಡು ವಿಷಲ್ ಕೂಗ್ಸೋದಾಯ್ತು, ರೆಡಿ ಆಗುತ್ತೆ ನೋಡ್ರಿ. ನಮ್ಮ ಮನೆಯೊಳಗು ಜಾಸ್ತಿ ಇಷ್ಟಪಡಂಗಿಲ್ಲ ರೀ ಅನ್ನ. ಅಂದ್ರೆ ನಮ್ಮ ಮನೆಯವರು ಅವ್ರಿಗೆ ರೊಟ್ಟಿ ಚಪಾತಿ ಬೇಕಾಗ್ತಾವು. ಯಾವಾಗರೆ ಹ್ಮ್ ಹಶು ಇದ್ದಿದ್ದಿಲ್ಲ ಅಂದ್ರೆ ಅನ್ನ ಮಾಡಂತ ಅಷ್ಟೇ ಹೇಳ್ತಾರು, ಅಂದ್ರೆ ಸ್ವಲ್ಪ ತಿನ್ನಾಕ ಬರ್ತೈತೆ ಅಂತ ಹೇಳಿ. ಈಗ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಒಂದು ಅರ್ಧ ಹೋಳಷ್ಟ ನಿಂಬೆಹಣ್ಣು ಹಾಕ್ತಿದ್ರೆ, ನಮ್ಮ ಮನೆಯೊಳಗೆ ಸ್ವಲ್ಪ ಹುಳಿ ಇದ್ರೆ ಇಷ್ಟಪಡ್ತಾರಲ್ಲ, ಅದಕ್ಕಂತ ಸ್ವಲ್ಪ ನಿಂಬೆಹಣ್ಣು ಹಾಕಿದೀನಿ. ಇಲ್ಲಾಂದ್ರೆ ಒಂದು ಟೊಮೆಟೊ ಹಾಕಿಲ್ಲ, ಒಂದು ಎರಡು ಟೊಮೆಟೊ ಹಾಕೊಂಡ್ರು ಅದು ಸರಿ ಹೋಗ್ತೈತ್ರಿ. ನಾನಿಲ್ಲಿ ಒಂದು ಟೊಮೆಟೊ ಹಾಕಿನಿ, ಸ್ವಲ್ಪ ನಿಂಬೆಹಣ್ಣು ಹಾಕಾತಿದ್ದೀನಿ.
ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಡೋಣ.
ಕ್ಯಾಮ್ರಾ ಇಡಿಲ್ಲ.
ಹ್ಞೂ, ಎಲ್ಲ ಚೆಲ್ಲ ನೋಡ್ರಿ, ಇಲ್ಲಿ ನೋಡ್ರಿ.
ಎಲ್ ಚಲೋ ಚಲೋದೆ ನಾಲ್ಕು ಚಲೋ ಅಟ್ಟಕ್ಕೆ ಪೈಲ
ಹೌದಲ್ರಿ, ಹೋಗ್ತಾರ ಹಾಲು ಕಾಟು.
ಮುಚ್ಚಿಟ್ಟು ಅದಕ್ಕೆ ತುತ್ತು ತದ ಇಲ್ರಿ ಅದಕ್ಕೆ.
ಆಯ್ತಪ್ಪ, ನಿಂದ ಕೆರೆ ಮೊಸರು ಮಾಡ್ಬೇಕಂತ ಹಾಲು ಕಾಸಾಕಿಡಪ್ಪ ಅಂತ ಹೇಳಿದ್ದೆ. ಅಡಿಗೆ ಮನೆಗೆ ಬಂದಿದ್ದಾರೆ ಮನ್.
ನನಗೇನ್ ಗೊತ್ತು, ದೊಡ್ಡ ತುತ್ತು ಇದ್ದಿದ್ದು ತರ್ಬೇಕಿತ್ತು, ಇನ್ನ ದೊಡ್ಡ ತುತ್ತು ಇದ್ದಿದ್ದು.
ಆಯ್ತ, ಯವ್ವ ದೇವ್ರೇ. ಹಾಗಾರಿ ಈ ಕಡೆ ಅನ್ನನೂ ರೆಡಿ ಆಗೈತಿ. ಹಚ್ಕೊಡ್ಲೆ ಊಟಕ್ಕೆ ಮನು. ಹ್ಞೂ, ಯಾವಾಗ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟೆ ಸರ್ವ್ ಮಾಡೋದ್ರಿ. ಅದಕ್ಕೆ ಮೊಸರು ಖಾಲಿ ಆಗೈತಿ. ಬೆಳಗ್ಗೆನೇ ಏನು ಮಾಡಿದ್ದೀನಿ ಇವತ್ತು, ಮೊಸರಿಗೆ ಚಟ್ನಿಗೆ ಹಾಕಿದ್ದೀನಿ ಮತ್ತು ಅದಕ್ಕೆ ಹಾಕಿದ್ದೀನಿ, ಖಾಲಿ ಆಗ್ಬಿಟ್ಟೈತೆ. ಅದಕ್ಕೆ ಹೆಪ್ಪ ಹಾಕ್ಬೇಕಂತ ಹಾಲು ಕಾಸಾಕಿದ್ದ ಅಂತ ಹೇಳಿದೆ ನಿನಗೆ. ಇನ್ನು ಊಟಕ್ಕೆ ಹಚ್ಚಿ ಕೊಡಂದ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರೂ ತುಂಬ ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ. ಹೋಗಿ ಬರ್ತೀನಿ ರೀ.